ಇವತ್ತು ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಬಣ್ಣ ಹಾಕಿದ್ದೆಲ್ಲ ಮುಗೀತು. ಕಲರ್.
ಅಯ್ಯಪ್ಪ ಅಯ್ಯಪ್ಪ ದೊಡ್ಡಪ್ಪ.
ಹಿಂಗ್ ತಲೆ ಮೇಲೆ ಹಾಕೋ.
ಏ ಅಯ್ಯಯ್ಯೋ. ಮಟ್ಟ ಮೇಲೆ.
ಹತ್ಬೇಡ.
ಏಯ್, ಮನೆ ಹೆಂಗಿದ್ರೇನೋ ಮನ್ಸು.
ಚಿಕ್ಕ ಮನೆ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome to my YouTube channel. ಇವತ್ತೇನು ಅಂದ್ರೆ, ಇವತ್ತು ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಇದೇ ನಮ್ಮ ಮನೆ.
ತವರು ಮನೆ ಬಿಟ್ಟು ಹೊಸ ತವರು
ಇದು ನಮ್ಮ ಮನೆ. ಅದೊಂದು ಆ ಕಡೆ ಒಂದ್ ಮನೆ ಇದೆ, ಈ ಕಡೆ ಒಂದ್.
ಅದಿರ್ಲಿ, ಹಳೆ ಬಂದಿದ್ದೀನಿ, ಏನು ಇದು?
ಅಳಿಯ ಏನ್ ಅಳಿಯ?
ಹಾ,
ಅಳಿಯ ಏನು? ಅಳಿಯ ಬಂದ್ರೆ
ಹಳೆ ಬಂದ್ರೆ ರೆಸ್ಪೆಕ್ಟ್ ಇರ್ಬೇಕು.
ಓ ರೆಸ್ಪೆಕ್ಟ್.
ಹಳೆ ಬಂದ್ರೆ ಎಲ್ಲಿ ಕಾಫಿಯಲ್ಲಿ? ಓ ಹಾ, ನೋಡ ಇಲ್ಲಿ.
ಮಾ, ನಿಜ ಕಂಟೆಂಟ್ಗೋಸ್ಕರ ಅಲ್ಲ, ನಮ್ಮಮ್ಮ ಏನ್ ಕಾಫಿ ಕೇಳಿದ ತಕ್ಷಣ ಮಾ ಇವಾಗಷ್ಟೇ ಮಾತಾಡ್ಕೊಂಡ್ರಿ ಕಾಫಿಯಲ್ಲಿ ಅಂತ. ಏನಮ್ಮ ನೀ ಹಿಂಗ್ ತಂದ್ಕೊಟ್ಟೆ ಕಾಫಿ
ಇದ್ಯಾಕೆ ಇಲ್ಲೊಂದು ಮನೆ ಇಲ್ಲೊಂದು ಮನೆ?
ಅಂದ್ರೆ ಅಲ್ಲಿ ಸುಮ್ನೆ ಅದು ಏನೇನೋ ಇಡಕಂತ ಹೇಳಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಕಡೆ ನಮ್ಮಮ್ಮ, ನಮ್ಮ ಅಣ್ಣ ಅತ್ತಿಗೆ ಇದ್ದಾರೆ.
ಆಮೇಲೆ ಏನ್ ನಿಮ್ಮ ಅತ್ತಿಗೆ ಫುಲ್ ಎಲ್ಲ ಗಿಡಗಳನ್ನ ಹಿಂಗ್ ಬೆಳೆಸಿದ್ದಾರೆ ಇಲ್ಲಿ ಸಖತ್ತಾಗಿ.
ಇಲ್ಲ ಯಪ್ಪ, ಇಲ್ಲಾದ್ರೂ ಬಿಟ್ಬಿಡ್ಮಾ ರಂಗು
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು, ಎಷ್ಟ್ ಚೆನ್ನಾಗಿ ರಂಗೋಲಿ ಬಿಟ್ಟವ್ರೆ ಗಿಡಗಳು.
ಮಾ, ಗಿಡಗಳು ಇಲ್ಲಾದ್ರೂ ಬಿಟ್ಬಿಡು. ಹಿತ್ಲ್ ಕಡೆ ಇನ್ನು ಎಷ್ಟಿದೆ ಗೊತ್ತಾ? ಅಲ್ಲಿ ನೋಡ, ಅಲ್ಲೆಲ್ಲ ಹೆಂಗ್ ಬೆಳ್ಸಿದಾರೆ.
ಹೌದಾ?
ಇಲ್ಲಿ ನೋಡಿ ನಮ್ಮ ಅತ್ತಿಗೆ ಹೆಂಗ್ ಬೆಳ್ಸಿದಾರೆ. ಇಲ್ಲಿ ಇನ್ನ ಬ್ಯಾಕ್ ಸೈಡು ಇದೆ, ಜಾಸ್ತಿ ಬೆಳ್ಸಿದಾರೆ.
ಬಾಯ್ಲಿ ನಿಮ್ ಮನೆ ಎಕ್ಸ್ಪ್ಲೋರ್ ಮಾಡೋದು ನನ್ ತೋರ್ಸು.
ಏ ಎಕ್ಸ್ಪ್ಲೋರ್ ನೀನೇ ಮಾಡ್ಮಾ.
ಹಾ, ಎಕ್ಸ್ಪ್ಲೋರು ಎಷ್ಟು 2 ಎಕರೆಯಲ್ಲಿ ಇದೆಯಾ ನಿಮ್ ಮನೆ?
2 ಎಕರೆಯಲ್ಲಿ ಇಲ್ಲ, ನಮ್ದು ಚಿಕ್ಕ ಮನೆ.
ಚೆನ್ನಾಗಿದೆ ಒಂಥರ ಹಳ್ಳಿ ಮನೆ, ಚಿಕ್ಕದಾದ ಏಯ್ ಮನೆ ಹೆಂಗಿದ್ರೇನೋ ಮನ್ಸು ನಿಮ್ದು ದೊಡ್ಡದು.
ಚಿಕ್ಕ ಮನೆ. ಹ್ಮ್, ಮನ್ಸು ದೊಡ್ಡದು.
ಹಾ, ಮನ್ಸು ದೊಡ್ಡದು ನಿಮ್ದು. ಇಲ್ಲಿ ನೋಡಿ, ಏನ್ ಒಳಗಡೆ ಹೋಗ್ತಾ ಇದೀವಿ, ಒಳ್ಳೆ ಗುಹೆಗೆ ಹೋದಂಗೆ.
ಅಲ್ಲಿ ನೋಡಿ ನಮ್ಮಮ್ಮ. ಏ ಯಾಕ್ ಮಗು ಹೇ ಅಂತೀಯಾ?
ಹಾ, ಏಯ್ ಸ್ನಾನ ಮಾಡ್ತಿರ್ತಾರೆ, ನಿಮ್ಮ ಅಣ್ಣ ಸ್ನಾನ ಮಾಡ್ತಿದ್ದಾರಾ?
ಹಾ, ಆ ಕಡೆ ಸ್ನಾನ ಮಾಡ್ತಿದಾರ ಬಾ.
ಇಲ್ಲಿ ತೋರ್ಸೋಣ ಬಾ, ನಿಮ್ಮ ಅಣ್ಣ ಸ್ನಾನ ಮಾಡೋದು.
ಏ ನಜ್ಜೆ
ಒಂದ್ ನಿಮಿಷ, ಹಿತ್ಲು ತೋರ್ಸೋ ಅಂದಲ್ಲ, ಅದಕ್ಕೆ ಬಂದೆ ಹಿತ್ಲು ತೋರ್ಸಕ್ಕೆ.
ಹಿತ್ಲು ತೋರ್ಸಕ್ ಬಂದ.
ಹಿತ್ಲು ತೋರ್ಸಕ್ ಬಂದೆ.
ಇಲ್ಲಿ ನೋಡಿ ಎಷ್ಟು ಹೂವಿನ ಗಿಡಗಳು. ಮಾ, ನಮ್ಮ ಅತ್ತಿಗೆಗೆ ಹೂವಿನ ಗಿಡ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಏ ಹ್ಮ್
ಇಲ್ಲಿ ನೋಡಿ ತರಕಾರಿ, ಟೊಮೊಟೊ, ಬದ್ನೆಕಾಯಿ.
ಹ್ಮ್
ಇಲ್ಲಿ ನೋಡಿ, ಇದೇನಿದು? ಇಲ್ಲಿ ನೋಡಿ ಟೊಮೊಟೊ
ಹ್ಞೂ, ಟೊಮೊಟೊ ನೋಡೇ ಇರ್ಲಿಲ್ಲ ನಾವು, ಟೊಮೊಟೊ ನೋಡೇ ಇಲ್ಲಪ್ಪ.
ಅಂದ್ರೆ ಇದ್ಲಿ ಕಡೆ ಮಾ ಇದು ಸಾಂಬಾರು, ಸಾಂಬಾರ್ದು ಇದು ಏನೋ ಏನೋ ಅಂತಾರೆ ಇದಕ್ಕೆ.
ಯಾವ್ದ್ರ ಸಾಂಬಾರು?
ಏ ಅಮ್ಮ, ಅವರೆಕಾಯಿ ಅಲ್ಲಮ್ಮ ಅದು.
ಅವರೆಕಾಯಿ, ತಗಣಿಕಾಯಿ, ತಗಣಿಕಾಯಿ, ತಗಣಿಕಾಯಿ.
ಅಲ್ಲಿ ನೋಡಿ, ಅಲ್ಲಿ ಸೀಬೆಕಾಯಿ ಇದೆ.
ಇವ್ರು ಯಾರು ಅವರು ಹೇಳು, ಅವ್ರು ಯಾರು ಅಂತ.
ಇವರು ನಮ್ಮಮ್ಮ ಗೊತ್ತಲ್ಲ, ಇವರು ನಮ್ಮಮ್ಮ.
ಹಾ
ಅದಕ್ಕೆ ಆಚೆ ಬಾ ಬಾ. ಇವರು ನಮ್ಮ ಅತ್ತಿಗೆ.
ಏನ್ ಹೊಳಿತಿದಾರೆ ಬೆಳ್ಳಗೆ.
ಸ್ವಲ್ಪ ನಮ್ಮ ಅತ್ತಿಗೆನ ಸ್ವಲ್ಪ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಟ್ರು, ಅದಕ್ಕೆ ಜಾಸ್ತಿ ಬೆಳ್ದೇ ಇಲ್ಲ ಇದು. ಇಲ್ಲಿ ನೋಡಿ, ಇಲ್ಲಿ ಕರು ಇದೆ ಒಂದು,
ಹಾ,
ಒಂದೇ ಒಂದ್ ಕರು ಇದೆ. ಅಮ್ಮ ಇದು ಮಾಡುತ್ತಾ ಆಯ್ತಾ? ಏನು ಮಾಡಲ್ಲ?
ಅಯ್ಯೋ ಯಾಕೋ ನನ್ನ ಕಡೆ ನೋಡ್ತಾ ಇದ್ದ.
ಹಾಯುತ್ತೆ ಅದ್ರಲ್ಲೇನು ಅಲ್ಲಿ ನೋಡು, ಆಲ್ರೆಡಿ ತಲೆ ಹಿಂಗ್ ಮಾಡ್ತು ನೋಡು, ಹಾಯುತ್ತೆ ಸರಿಯಾಗಿ.
ಬೇಡಮ್ಮ, ನಿನ್ನ ಹತ್ರ ಬರಲ್ಲ, ಸುಮ್ಮನೆ ಇರು. ಸೀಬೆಕಾಯಿ ಅಲ್ಲಿದೆ.
ಸರಿ ಬಾ, ಆಯ್ತು,
ಇಷ್ಟೇ ನಮ್ಮ ಮನೆ ಹೋಮ್ ಟೂರ್.
ಹೋಮ್ ಟೂರ್ ಆಗೋಯ್ತು.
ಇವಾಗಷ್ಟೇ ಬಂದ್ವಿ. ಅಂದ್ರೆ ಬೆಳಗ್ಗೆ 4:30ಗೆ ಮೈಸೂರು, ಸಾರಿ, ಬೆಂಗಳೂರಿಂದ 4:30ಗೆ ಬಿಟ್ವಿ. ಇವಾಗ ಬಂದ್ವಿ. ಬಿಸಿಲು ಬಿಸಿಲು ಕಾಯ್ತಾ ಇದ್ದಾರೆ ನಮ್ಮಪ್ಪ.
ನಯನದು ಟೆನ್ಷನ್ ತಗೊಂಡು ಕೂತಿದ್ದಾರೆ ನಯನ
ಏ ನಂದೇನ್ ಟೆನ್ಷನು? ಅಯ್ಯೋ ನಯನ ಜೊತೆ ಮಗಳ ಜೊತೆ ಮತ್ತೆ ಹೋಗ್ಬೇಕಲ್ಲಪ್ಪ ಬೆಂಗಳೂರು ಅಂತ.
ಅಂತ.
ಮಾ ಏನ್ ಮಾಡ್ತಿದ್ಯಾ?
ನಿಮ್ಮ ಅಟ್ಟಾದ ಮೇಲೆ ಏ ನನ್ ತೂಕ ತಡೆಯುತ್ತಾ?
ಮೋ ಮೋ ಹತ್ ಬೇಡ ಮೋ, ಗೊತ್ತಿಲ್ಲ.
ನಾನಿದ್ದೀನಿ 95 kg ಇದ್ದೀನಿ.
ಇರ್ಲಿ ಹತ್ತಣ, ಏನಿಲ್ಲ, ಅದು ಬಾಳ ಗಟ್ಟಿ ಅದು.
ಹೌದಾ?
ಹಾ ಬೇಡ ಮೋ.
ಇದು ಗಟ್ಟಿ ಐತಾ? ಇದು ಇದ್ರ ಮೇಲೆ ಕಾಲು ಇಡ್ಬೋದಾ?
ಏಯ್ ಬಿದ್ಯಾ ಬಾಯಿಲಿ.
ಏನು ಇಲ್ಲ,
ಏನಮ್ಮ ಹೋಗೋಣ ಈಗ? ಅಮ್ಮ ಹೋಗೋಣ,
ಹೋಗೋಣ. ನಾನು ಬಟ್ಟೆ ಬೇರೆ ಹಾಕೋತೀನಿ.
ಹಾಕೋಗ್ ಬೇಗ.
ಹಾ,
ಸೊ ಈಗ ನಾವು ನಮ್ಮ ತೋಟಕ್ಕೆ ವಿಸಿಟ್ ಮಾಡಕ್ ಹೋಗ್ತಾ ಇದೀವಿ. ತುಂಬಾ ದಿನ ಆಯ್ತು ನೋಡಿರ್ಲಿಲ್ಲ. ಸೊ ನಮ್ಮ ಯಜಮಾನ್ರು ನೋಡ್ಬೇಕು ಅಂದ್ರು. ಯಾವ್ದಮ್ಮ ಅದು ಸ್ಟೈಲ್ ನಿಂದು? ಯಾವ್ದಮ್ಮ ಇದು ಸ್ಟೈಲ್?
ಬಂದೇರು ಹತ್ತದಿ.
ಇದೇನು ಎಲ್ರು ಒಂದೊಂದು ಟವಲ್ ತಗೊಂಬಂದಿದ್ದೀರಾ ನನ್ನನ್ ಬಿಟ್ಟು?
ನಿನಗೆ ಗದ್ದೆ ಹೊಲ ಹತ್ರ ಬಂದಾಗ ಟವಲ್ ತಗೊಂಬರ್ಬೇಕು ಅನ್ನೋದೇ ಗೊತ್ತಿಲ್ಲ. ನೀನ್ ಯಾವ ಹಳ್ಳಿ ಹುಡುಗಿ ಹೇಳು?
ಓ ನಿಜ ಬಿಸಿಲು ನಂಗೆ ಇವಾಗ ಜಾಸ್ತಿ ಬರ್ತಿದೆ.
ನೋಡಲ್ಲಿ.
ಬೇಡ ಬಾ, ಬೇಡ ಬಾಮ, ಏ ಬೇಡ ಬಾಮ, ಬಾ ಬಾ, ಇರ್ಲಿ.
ಓ ತಾಯಿ ತಾಯಿ, ಅಯ್ಯೋ ಆಹಾ, ಏನ್ ನಗ್ತೀಯಾ?
ಗಾಡಿನೂ ಹಂಗೆ ಓಡಿಸಿದ್ಯಾ, ಸ್ವಲ್ಪ ನೋಡ್ಕೊಂಡು
ಏ ಅಲ್ಲಿ ಇಲ್ಲಿ ಬರ್ಬೋದಿತ್ತು ನಯನ.
ಇಲ್ಲಮ್ಮ, ಸುಮ್ನೆ ಟಚ್ ಆಗ್ಬಿಡುತ್ತೆ. ಯಾಕೆ ಯಾಕೆ?
ಹಾ
ಬೇಡ, ಬಾಣ ಇಲ್ಲ ಐತೆ.
ಸೊ ಇಲ್ಲೇ ಮುಂದೆ ಇರೋದು, ಒಂದ್ ಸ್ವಲ್ಪ ನಡಿ, ಏನಾಗಲ್ಲ.
ಏನ್ ನಡಿ?
ಇರ್ಮಾ, ನನ್ನನ್ನು ಕರ್ಕೊಂಡೋಗ್ ಜೊತೆಲಿ.
ಹಾ, ಓ ನಿಂದಲ್ಲ ವ್ಲಾಗು, ನಾನ್ ಮರ್ತೇ ಬಿಟ್ಟಿದ್ದೀನಿ ನಿಂದು ವ್ಲಾಗು ಅಂತ.
ಹಾ ಮರ್ತೇ ಬಿಡ್ತೀಯಲ್ಲ, ಅದೇ ಈ ಕಡೆ ಬಾ ಅಮ್ಮ, ಬಾ.
ನೀನ್ ಬರೀ ಕರೆಯೋದೇ ಆಯ್ತು ಅವ್ರನ್ನ. ಬಾ ಬಾ.
ಏ ನಿಜ ಬಿಸ್ಲಿದೆ ಅಮ್ಮ, ಸ್ವಲ್ಪ ಟವಲ್ ಕೊಡ್ಮಾ. ಹಾ
ಪಾಪ ನಿಮ್ಮ ಅಮ್ಮನ್ಗೆ ಏನ್ ಯಾವ ಬಿಸಿಲು ನಮ್ಗೆ
ಹಿಂಗ್ ತಲೆ ಮೇಲೆ ಹಾಕೋ. ಅದಿ ಬಟ್ ಟವಲ್ ಏನಕ್ಕೆ ತಂದೆ ನೀನು?
ಇಂಥ ಅದೊಂಥರ ಹಳ್ಳಿ ಇವ್ರ ತರ ಹಿಂಗೆ.
ಅಲ್ಲ ನೀನು ಒಂದ್ ಪಂಚೆ ಆದ್ರೂ ಹಾಕೊಂಡು ಟೀ ಶರ್ಟ್
ಆಕ್ಚುಲಿ ಹಾಕೊಳ್ತೀನಿ ನೋಡ್ಕೊ, ಸಂಜೆ ನಿಮ್ ಫಂಕ್ಷನ್ ದಿನ ಹಾಕೊಂತೀನಿ, ನಿಮ್ಮಪ್ಪ ತೀಸ್ಕೊಂಡು.
ಹಾಕೋ ಹಾಕೋ ಹಾಕೋ. ಇದೇನ ಅದಕ್ಕೆ ನಮ್ದು?
ಇದೇನಾ?
ಹ್ಮ್ ಇಲ್ಲಿಂದ ಅಲ್ಲಿವರೆಗೂ ಇದೆ.
ಓ ಓಹೋ,
ಏ ಹಾವೇ.
ಏ ಭಾರಿ ದೊಡ್ಡ ಕುಳನೇ ಇದ್ದೀರಾ ನೀವು. ನಾನು ಈಸ್ಕೊಳ್ಬೇಕಾಗಿತ್ತು ನಿಮ್ಮ ಹತ್ರ.
ಈಸ್ಕೋ ಈಸ್ಕೋ ಮಾ. ಇದು ಸ್ವಲ್ಪ ಚಿಕ್ಕದಿದೆ, ಅಲ್ಲಿ ದೊಡ್ಡದಿದೆ ನೋಡು.
ಹಾ, ಓಹೋ ಹೋ ಹೋ, ಹುಷಾರ್, ಭಾರಿ ಭಯ ಆಯ್ತದಪ್ಪ ನಮ್ಗೆ.
ಏ ಮಾ ನಿಜ ಹಾವೆಲ್ಲ ಇರುತ್ತೆ.
ನೀವು ನಿಮ್ದೇನ್ ಪ್ರಾಣ ಅಲ್ವಾ?
ಏ ಬೇಡ ಬಾ,
ನಮ್ದು ಪ್ರಾಣ ನಿಮ್ದು ಪ್ರಾಣನೇ.
ಬನ್ನಿ ಬನ್ನಿ ಇಲ್ಲಿವರೆಗೂ.
ಕಲ್ಲು ಹಾಕಿದಾರಲ್ಲ ಅಲ್ಲಿಂದ.
ನನ್ಗೆ ಅವೆಲ್ಲ ಗೊತ್ತಿಲ್ಲ, ಇವಾಗ ಬೇಕು.
ಏನ್ ಬೇಕು? ತೋಟ ಬೇಕಾ?
ಇದ್ರಲ್ಲಿ ಅರ್ಧ ಎಕರೆ ಬೇಕೀಗ.
ಈಸ್ಕೋ.
ನೋಡು ಅವರು ಎಷ್ಟು ಚಿಕ್ಕ ಕಾಣ್ತವ್ರೆ, ಅವ್ರು ನಡ್ಕೊಂಡ್ ಬರ್ತಾ ಇರೋದು ಹೆಂಗೆ ಐತೆ ಹೇಳು ನೋಡು.
ಅಲ್ಲ
ನೀವು ಹೋಗ್ತಾರಿ, ನೀವು ಮುಂದೆ ನಡ್ಕೊಂಡು ಹೋಗ್ತಾರಿ ನೀವು.
ನಮ್ ಪಿಂಕಿ ನನ್ನನ್ನು ಸೇರಲು ಬಾಬಾ.
ಓ ಇನಿಯಾ ನನ್ನನ್ನು ಸೇರ ಹಂಗೆ ನಡ್ಕೊಂಡು ಹೋಗ್ತಾ ಇರೋದಲ್ಲ ನೋಡಲ್ಲಿ.
ಇಲ್ಲಿ ನೋಡಿಲ್ಲಿ ಆ್ಯಕ್ಚುಲಿ ಒಂದು ಬಾಳೆಹಣ್ಣು ಬಿಟ್ಟಿತ್ತು.
ಏಯ್ ತಿನ್ಬೇಡ ಅದು, ಹಂದಿ ತಿಂದಿದ್ಯಂತೆ.
ಏನಾಗಲ್ಲ. ಏಕೆ?
ಅದಲ್ಲ ಅಣ್ಣ, ಅಲ್ಲಿ ತಿಂದಿಲ್ಲ, ಕೆಳಗಡೆ.
ಏಯ್ ಕಾಯಿನ ಏನ ಹೊಟ್ಟೆನೋ ಬರುತ್ತೆ.
ಏನಿಲ್ಲ ಏನಿಲ್ಲ, ಇರು ನೋಡೋಣ.
ಕಾಯಿ ಸಾರು ಮಾಡ್ತೀನಿ.
ಏಯ್
ನೀ ತಿನ್ನಮ್ಮ.
ಅಮ್ಮ ಮ್ಯಾಮ್
ಬೇಡ ಪಾಪ, ನನಗೆ ಬೇಡ, ಬೇಡ ಬೇಡ, ನನಗೆ ಬೇಡ.
ಪ್ರಾಮಿಸ್ಗೂ ಕಾಯಿ ಇಲ್ಲ.
ಅಣ್ಣ ಇತ್ತಿನ್ನು.
ಪ್ರಾಮಿಸ್ ನನ್ನ ಆಣೆಗೂ ನೋಡ್ಬೇಕಾದ್ರೆ ಅದ್ ನಿನ್ ಕಾಯಿ ಅಂತ ಅನ್ಸುತ್ತಾ?
ಹ್ಮ್.
ಸಾಕು ಬಿಡು. <laughs> ಯಾಕಮ್ಮ ಹಿಂಗ್ ಬರ್ತಾ ಇದೀಯಾ?
ಬಿಸಿಲು ಟ್ಯಾನ್ ಆಗಿಬಿಟ್ರೆ.
ನಾನು ಆಲ್ರೆಡಿ ಟ್ಯಾನ್ ಆಗಿದ್ದೀನಿ ಫುಲ್ಲು.
ಹಾ
ಅದಕ್ಕೆ ಯಾಕೆ ಅಲ್ಲೋಗಿದ್ಯಾ ಬಾ.
ಅವ್ರು ಎಷ್ಟು ಚೆನ್ನಾಗಿ ಹಾಕೊಂಡವ್ರೆ ನೋಡು ತಲೆಗೆ ಹಿಂಗೆ.
ಅವ್ರಿಗೆ ಅಭ್ಯಾಸ.
ಇದು ನಯನ, ನಯನ ಅವ್ರ ಅಕ್ಕ, ನಯನ ಅವ್ರ ಅತ್ತಿಗೆ, ಅವ್ರ ಅಕ್ಕನ ಮಗಳು, ಅವ್ರ ಅಣ್ಣನ ಮಗಳು, ಅವ್ರ ಅಣ್ಣನ ಮಗಳು, ಅವ್ರ ಅಣ್ಣನ ಮಗ, ಅಣ್ಣನ ಫ್ರೆಂಡ್, ಸಾರಿ ಅಣ್ಣನ ಮಗನ ಫ್ರೆಂಡು, ಇದು ಅವ್ರ ದೊಡ್ಡಪ್ಪ.
ಅಣ್ಣನ್ ಮಗಳು, ಅಣ್ಣನ್ ಮಗನ್ ಫ್ರೆಂಡು, ನಮ್ಮ ಅಕ್ಕನ್ ಮಗ ಕುಶಾಲ್,
ಇವರು ಚಿಕ್ಕಮ್ಮ.
ಕುಶ್ಲಾ, ಕುಶಾಲ್.
ಹ್ಞೂ, ನಿಮ್ ತಾತ ನಾನು.
ಎಲ್ಲಿ ಎಲ್ರು ತಾತ ಅಂತ ಕರಿತೀವಿ ಇನ್ಮೇಲಿಂದ.
ಏಯ್
ಓಯ್
ಯಾವ್ದಕ್ಕೂ ಸುಮ್ಮನೆ ಇರ್ತೀನಪ್ಪ, ಆಮೇಲೆ ಎಲ್ಲ ನಿಮ್ ಕುಟುಂಬದವರೇ ಇದ್ದೀರಾ, ಸೇಫಾಗಿ ಬ್ಯಾಂಗ್ಳೂರ್ ಸೇರ್ಕೊಂಡ್ಬಿಡ್ತೀನಿ ನಾನು.
ಓ, ಅಷ್ಟೊಂದು ಭಯನಾ ನಿನ್ಗೆ?
ಹ್ಮ್, ನಿಮ್ ದೊಡ್ಡಪ್ಪ ಬೇರೆ ಇಲ್ಲಿ ಕೂತವ್ರೆ. ಇದೆಲ್ಲ ಯಾವಾಗ ಮುಗಿಯೋದು?
ಏ ಇವಾಗ ಆಯ್ತು, ಇನ್ನೊಂದು 5 ನಿಮಿಷ.
5 ನಿಮಿಷನಾ? ಇಷ್ಟು 5 ನಿಮಿಷಕ್ಕೆ ಮುಗೀತೆ ಅಂತ ಏನಿಲ್ಲ, ನಂಗೇನೋ ಡೌಟು.
ಅಲ್ಲ ಅಷ್ಟು ಕಟ್ಟಂಗಿಲ್ಲಮ್ಮ, ಮೋಸ್ಟ್ಲಿ ಒಂದು 9 ಎಷ್ಟ್ ಕಟ್ಬೇಕಾದ್ರೆ.
ಇಲ್ಲಿ ನೋಡಿ ಎಷ್ಟು ಫಾಸ್ಟಾಗಿ ಮಾಡ್ತಿದ್ದಾರೆ. ಈಗ ನಿಮ್ಗೆ ಓಕೆ ಒಂದ್ ಇದು ಕಾಂಪಿಟೇಷನ್ ಕೊಡ್ತೀನಿ.
ಹ್ಮ್
ಈಗ ನಾನು ಸ್ಟಾರ್ಟ್ ಹೇಳ್ತೀನಿ.
ಹ್ಮ್
ನಿಮ್ 3 ಜನದಲ್ಲಿ ಯಾರು ಬೇಗ ಮುಗಿಸ್ತಾರೋ ಅವ್ರಿಗೆ 100 ರೂಪಾಯಿ ಕೊಡ್ತೀನಿ.
ದಾರ ಕೊಡಿ ಅದಕ್ಕೆ.
ಓಕೆನಾ? Ready, 1 2 3, ready, right, ready, okay okay, start, ready ready, 1 2 3 start. ಯಾರು ಬೇಗ ಮುಗಿಸ್ತಾರೋ ಅವ್ರಿಗೆ 100 ರೂಪಾಯಿ. ಅಯ್ಯಪ್ಪ, ನೀನ್ ಇವಾಗ ಕಲ್ತಿ ಅಲ್ಲಿ ನೋಡು, ಬೇಗ ಬೇಗ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನಯನೋ ತೂ ದುಡ್ಡು ಅಂದ್ರೆ ನೀನ್ ಏನ್ ನಯನ ನೀನು?
ಯಾಕೆ ನಿನ್ನ ಅಜ್ಜಿ ಕಟ್ಬಿಡು ಇರು. ಆಯ್ತು,
ಅಯ್ಯೋ ರಾಮ.
ಉಲ್ಟಾ ಕಟ್ಟದ್ ಮುಂದ್ಗಡೆನೆ ಕಟ್ಬಿಟ್ಲ.
ಏನಿಲ್ಲ, ಒಟ್ನಲ್ಲಿ ಕಟ್ದ. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿ ಕಟ್ಟಿದೀನಿ.
ಓಕೆ ನಯನ ಕ್ಲಾಪ್ ಮಾಡಿ, ಎಲ್ಲರೂ ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ ದೊಡ್ಡಪ್ಪ. ಏ ಇವನ್ ನೋಡು ಅಂತಾನೆ ದುಡ್ಡು. ಸೊ ಈಗ ನಯನಾಗೆ 100 ರೂಪಾಯಿ
ಏ ನಾನ್ ಗೆದ್ನಾ?
ತಗೋ ನಯನ. ಏ ಬಲಗೈಲಿ ಕೊಡ್ಬೇಕು ತಡಿ. ಏನ್ ನಯನ ಹಿಂಗೆ ದುಡ್ಡು ಸಂಪಾದನೆ ಮಾಡ್ಬಿಟ್ಟೆ ನೀನು?
Thank you, thank you so much. ಏ ಎಲ್ಲ ಚಪ್ಪಾಳೆ ತಟ್ಟಿ, ಎಲ್ಲ ಚಪ್ಪಾಳೆ ತಟ್ಟಿ.
ಏ ಅವ್ರ ಪಾಪ ಚಪ್ಪಾಳೆ ತಟ್ಬೇಕು, ನಿನಗ್ ದುಡ್ಡಾ?
ಆಹಾ, ಎಲ್ರಿಗೂ ಇದ್ರಲ್ಲಿ ಬಿಸ್ಕೆಟ್ ಕೊಡಿಸ್ತೀನಿ.
ಬಂದಿದ್ದು ನಮ್ಮ ಅಜ್ಜಿ ನೋಡ್ತಿತ್ತು ಇಲ್ಲಿಂದ ಮಂಜು ಮಂಜು ಆಗ್ತೈತೆ ಅಂತ.
ಹಾ
ಕಿಟಕಿಯಿಂದ ನೋಡೋಕಾರೆ ಆ ಗುಳಿ ಗುಳಿ ಹಾಕ್ಲೂನೇ ಇದ್ದಿದ್ದಿಲ್ಲ.
ಹಾ ಹಾ ಅಯ್ಯಪ್ಪ.
ಇಲ್ಲಿ ನೋಡಿ, ನಾಳೆ ನಮ್ಮ ಮನೇಲಿ ಫಂಕ್ಷನ್ ಇರೋ ಪ್ರಯುಕ್ತ ಇವತ್ತು ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡಿ, ಮೆಹಂದಿ ಹಾಕಿಸ್ಕೊಳಕ್ ಎಷ್ಟ್ ಜನ ಇದಾರೆ.
ಓ ಹೋ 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 ಹೋ.
ಏ
ಹಾ,
ಮಾ, ಯಾವ್ದಾಗ್ತಾ ಇದೀ ಮೆಹಂದಿ? ನನ್ಗಾಗ್ದಲ್ಲ ಅದಾ?
ಏ ಇಲ್ಲ, ಸೂಪರ್ ಆಗಿದೆ ಇವಾಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೆಹಂದಿಗೋಸ್ಕರ ಎಷ್ಟ್ ಜನ ವೇಟ್ ಮಾಡ್ತಾ ಇದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಆಲ್ರೆಡಿ ಮೆಹಂದಿ ಹಾಕ್ತಾ ಇದಾರೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಮುಗೀತಮ್ಮ?
ಇನ್ನ ಸ್ಟಾರ್ಟಿಂಗ್, I'm just starting.
ಏನ್ ಮಾ, ಇಲ್ಲಿ ನೋಡು, ಏನ್ ಮಾ ನೀನ್ ನನ್ಗೆ ಈ ತರ ಮೆಹಂದಿ ಹಾಕ್ಲಿಲ್ಲ? ಏನ್ ಮಾ ನಿನ್ ಟ್ಯಾಲೆಂಟು? ಇಷ್ಟೊಂದು ಹೊಟ್ಟೆ ಕಿಚ್ಚಿರ್ಬಾರ್ದು ಮಾ, ನನ್ಗೇನೋ ಹಾಕಿ. ನಮ್ ದೀಪುಗೆ ಎಷ್ಟ್
ನೀನು ವೇಟ್ ಮಾಡಿಲ್ಲ ನಿನಗೆ ನನ್ನ ಮೇಲೆ ನಂಬಿಕೆ ಇರಲಿಲ್ಲ.
ನಂಬಿಕೆ ಅಲ್ಲ, ನೀನ್ ಚೆನ್ನಾಗೇ ಹಾಕಿರ್ಲಿಲ್ಲ ನನ್ಗೆ.
ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಈಗ ಎನ್ನಂತ ಯಾಕೆ ಈ ತರ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ನಾನು ನಿನ್ಗೆ?
ಇಲ್ಲ, ನೀನೇ ಹಾಕಿದ್ದು ಅದು ನಯನ ಅಂತ.
ಹಾ, ಯಾಕೆ ಹಾಕೊಂಡಿದ್ಯಾ ಈ ತರ ಎನ್ನಂತ? ಹಾ,
ಇಲ್ಲಿ ನೋಡಿ, ನಮ್ಮ ಹಸ್ಬೆಂಡೇ ಹಾಕಿದ್ದು ಎನ್ನಂತ. ಮಾ, ನಿಂಗೂ ಹಾಕ್ತೀನಿ ಕೊಡಮ್ಮ ಮೆಹಂದಿ.
ಬೇಡ ಬೇಡ, ಏಯ್ ನನಗೆ ಬೇಡ ಮೆಹಂದಿ, ಬೇಡ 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 ಬೇಡ, ಏಯ್ ಬೇಡ.
ಈಗ ಚೆನ್ನಾಗ್ ಕಾಣುತ್ತೆ ಕೊಡು. ಇದನ್ನ ಹಚ್ಚಾಕ್ತೀನಿ ಕೊಡು ಹಿಂಗೆ. ಏ ಪ್ಲೀಸ್.
ಏನ್ ಅದು ಹಚ್ಚಾಕಿದ್ರೆ ಬೇರೆ ಬರುತ್ತೆ, ಗೊತ್ತಿಲ್ವಾ ನಿನ್ಗೆ? ಏನಕ್ಕು ನೀನ್ ಇಷ್ಟು ಚೆನ್ನಾಗಿ ಬಿಡಿಸ್ತೀಯ, ಇದ್ ಮಾಡ್ತೀಯ ನೀನು? ನನ್ಗೆ ಗೊತ್ತೇ ಇರ್ಲಿಲ್ಲ.
ಏ ಅವಳು
ನಾನು ಇಲ್ಲಿ ತಪ್ಪೆ ಹಾಕ್ದಂಗೆ ಹಾಕ್ಬಿಟ್ಟಿದೀನಿ.
ಏ ಇಲ್ಲ, ಚೆನ್ನಾಗಿದೆ. ಏನಮ್ಮ ನೀನ್ ಮೆಹಂದಿ ಹಾಕಿಸ್ಕೊಳ್ಳಲ್ಲ ಅನ್ಕೊಂಡ್ರೆ ಹಾಕಿಸ್ಕೊತಾ ಇದೀಯಾ?
ಚೆನ್ನಾಗಿದೆಯಾ?
ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ ಅಂತೆ ಇವ್ರದ್ದು.
ಹಾಕಿಸ್ಕೊ ಹಾಕಿಸ್ಕೊ,
ಬಟ್ ಚೆನ್ನಾಗಿದೆ, ಕಂಪ್ಯಾರಿಟಿವ್ಲಿ ಚೆನ್ನಾಗಿದೆ.
ಇವಾಗ್ಲೇ ಮುಗಿಯಲ್ಲ. ಚೆನ್ನಾಗಿದೆ ಅಂದ್ರೆ ಫಂಕ್ಷನ್ಗೆ ಹಾಕ್ದಂಗಿದೆ.
ಪಾಪ ಇಲ್ಲಿ ನೋಡು, ಇವ್ರಿಗೆ ಯಾರಿಗೂ ಯಾರು ಹಾಕಿಲ್ಲ, ಅವರೇ ಹಾಕಂತವ್ರೆ, ಮೆತ್ಕೊಂತವ್ರೆ, ಯಾರು ಕೇಳಲು ಇಲ್ಲ ಪಾಪ. ನೋಡಿ, ಅಷ್ಟು ಯಾರು ಜನ ಹೊರಗಡೆ ಇಲ್ಲ. ಲಾಸ್ಟ್ ಟೈಮು ಇಲ್ಲೆಲ್ಲ ಬಂದ್ಬಿಟ್ಟು ಆಟ ಆಡ್ಸಿದೆ, ಎಲ್ಲ ಫುಲ್ ಬೀದಿ ಎಲ್ಲ ಮಕ್ಳು ಬಂದ್ಬಿಟ್ಟು ಇಲ್ಲಿ ಆಟ ಆಡಿದ್ವಿ.
ಅಲ್ಲಿ ಹೊಸದಿದೆ ಎತ್ಕೊ.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು ಅವಾಗ. ಅಲ್ಲನೇನಾ ಲಾಸ್ಟ್ ಟೈಮು?
ಇಲ್ಲಮ್ಮ, ಆಕ್ಚುಲಿ ನಾಳೆನೂ ಗೇಮ್ಸ್ ಎಲ್ಲ ಆಡೋಣ.
ಅಲ್ಲ, ಅಲ್ಲೆಲ್ಲ ಎಷ್ಟು ಕತ್ಲೆ.
ಮಾ, ನಿಂಗೊಂದ್ ಚಾಲೆಂಜ್ ಕೊಡ್ಲಾ?
ಹಬ್ಬ ಕೊಡ್ಬೇಡ.
ಏ ಪ್ಲೀಸ್ ಮಾ, ಬಾಯ್ಲೆ.
ಹಾ ಹೇಳು.
ನೀನು ಅಲ್ಲಿವರೆಗೂ ಒಬ್ನೇ ಹೋಗ್ಬಾ. ನೀನ್ ಬೇಡ ಮಾ. ಓಯ್, ಅಲ್ಲಿ ನಿಜ. ಏ ಏ ಬಾಮ ಬೇಡ.
ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಕತ್ಲೆ ಇದೆ ಅನ್ಬಿಟ್ಟು ಇಲ್ಲಿ ಹೋಗು ಅಂತ ಇದ್ದಾಳೆ. ಏಯ್ ಬರ, ಈ ಕಡೆ ಗಾಡಿ ಬರ್ತಾ ಇದೆ.
ಏ ಬಾಮ.
ಅಲ್ಲಿ ಇದೆ ಹುಲಿ.
ಹಾ, ಅಯ್ಯಪ್ಪ,
ಏ ಮಾ, ನಾಳೆ ಫಂಕ್ಷನ್ ಮಾ, ನಾಳೆ ಜ್ವರ ಬಂದ್ಬಿಡುತ್ತ ಅವನ್ಗೆ.
ಅವನು ಓಡ್ಬಿಟ್ಟ.
ಇವಾಗ ನೋಡಿ ಟೈಮ್ 5 ಗಂಟೆ ಆಗಿದೆ. ನಮ್ಮ ಹಳ್ಳಿ ಫುಲ್ ಕತ್ಲೆ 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 ಆಗಿದೆ ನೋಡಿ. ಸೊ ಅಲ್ಲಿ ನೋಡಿ ನಮ್ಮ ಅತ್ತಿಗೆ, ನಮ್ಮಮ್ಮ, ನಮ್ಮ ಅಕ್ಕ ಅವರೆಲ್ಲ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ಸೊ ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇರೋದ್ರಿಂದ ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಏನು ಅಂತೇಳಿ ಹಾಗೆ ನೋಡ್ತಾ ಇರಿ. ಎಷ್ಟು ಬಂದಿದೆ? 1, 2, 3, 4, 5, 6. ರಂಗೋಲಿ ನಂಗೆ ನೆನಪಿದೆ. ಮೋಸ್ಟ್ಲಿ ಒಂದು ಅಂದರೆ ಈ ಥರ ರಂಗೋಲಿ ಹಾಕಿ ಒಂದು 10 ಇಯರ್ಸ್ ಆಯ್ತೇನೋ. ಯಾವಾಗಲೂ ಹಬ್ಬಕ್ಕೆ ಬಂದಾಗ ನಮ್ಮ ಅತ್ತಿಗೆನೇ ಹಾಕ್ತಾಯಿದ್ರು. ಅಲ್ಲಿ ಬೆಂಗಳೂರಲ್ಲಿ ಇಷ್ಟೊಂದು ಜಾಗ ಇಲ್ಲ ಹಿಂಗೆಲ್ಲ ಹಾಕೋಕ್ಕೆ, ಸೊ ಹಾಕಿಲ್ಲ. ಫೈನಲಿ ಬಣ್ಣ ಹಾಕಿದ್ದೆಲ್ಲ ಮುಗೀತು. ಸೊ ಕಲರ್ಸ್ ಜಾಸ್ತಿ ಇರಲಿಲ್ಲ, ಆದರೂ ಇರೋದ್ರಲ್ಲೇ ಅರೇಂಜ್ ಮಾಡಿ ಹಾಕಿದ್ದೀನಿ. ಸೊ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅನ್ಸುತ್ತೆ. ಕೊಡಪ್ಪ ಇಲ್ಲಿ ನೋಡು, ತೋರಿಸ್ತೀನಿ. ಇಲ್ಲಿ ನೋಡಿ, ಕಲರ್ ಸ್ವಲ್ಪ ಕಡಿಮೆ ಇತ್ತು, ಆದರೂ ಹಾಕಿದ್ದೀನಿ. ಏ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಲ್ಲಿ ನೋಡಿ ನಮ್ಮಣ್ಣ ಎಷ್ಟು ಸ್ಪೀಡಾಗಿ ತೆಂಗಿನಕಾಯಿ ಸುಲಿತಾ ಇದ್ದಾನೆ. ಅಣ್ಣ ಕೊಡು, ನಾನು ಸುಲಿತೀನಿ. ಓ ತೋರಿಸ್ಬಾರ್ದೇನ. ಇಲ್ಲಿ ನೋಡಿ, ಇಲ್ಲಿ ತೆಂಗಿನಕಾಯಿ ಸುಲಿತಾ ಇದ್ದಾರೆ. ತಗೋ. ಇಲ್ಲಿ ನೋಡಿ ನಮ್ಮ ಕಡೆ ಸ್ನಾನಕ್ಕೆಲ್ಲ ಈ ತರಾನೇ ನೀರ್ ಕಾಯಿಸೋದು. ಏನ್ ಮಾಡ್ತಿದ್ಯಾ? ಆ ಅಷ್ಟೇ ಅಂತ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಡೆಕೋರೇಷನ್ ಮಾಡ್ಬಿಟ್ಟು ಫಿನಿಶಿಂಗ್ ಹೆಂಗ್ ಬರುತ್ತೆ ನೋಡೋಣ. ತುಂಬಾ ಟ್ಯಾಲೆಂಟೆಡ್, ಇಂಥದ್ ಬರಲ್ಲ ಅಂತ ಹೇಳಂಗೆ ಇಲ್ಲ. ಏನ್ ಮಾ ನೀನು? ಹಾ, ನಂಗೆ ಗೊತ್ತಿಲ್ದಂಗೆ ಏನಾದ್ರೂ ಇವೆಂಟ್ ನಡೆಸ್ತಾ ಇದ್ದೆ ಏನು ಡೆಕೋರೇಷನ್ದು?
ಹಾ, ಅಳಿಯನ್ ಕರ್ಸ್ಬಿಟ್ಟು ನೀನು ಫಂಕ್ಷನ್ ಐತೆ ಬಾ ಅಂತ ಇಲ್ಲಿ ಕೆಲ್ಸಕ್ಕೆ ಹಚ್ಚಿದ್ಯಲ್ಲ ನೀನು.
ಹಾ, ಎಲ್ಲಿ ಅಳಿಯ ಮಗ ಎಲ್ಲ ಒಂದೇ ಅಲ್ವಾ, ಅದ್ರಲ್ಲೇನಿದೆ?
ಹಾ, ಹೌದಾ?
ಅಲ್ಲ, ಅದ್ ನಾನ್ ನಿನ್ಗೆ ಹಚ್ಚಿಲ್ಲ, ನೀನ್ ಪ್ರೀತಿಯಿಂದ ಮಾಡ್ತಾ ಇರೋದು.
ಯಾವ ಪ್ರೀತಿನೂ ಇಲ್ಲ, ಕಾಸು ಕೊಡ್ಬೇಕು. ಪ್ರೀತಿ ಎಲ್ಲ ಊರಿಂದ ಆಚೆಗೆ.
ಪ್ರೀತಿ ಎಲ್ಲ ಊರಿಂದ ಆಚೆ. ನಮ್ಮ ನಿಜ ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದೀಮ್ಮ.
ಹಾ ಸ್ನೇಹಿತರೆ, ಓಕೆ, ಪರವಾಗಿಲ್ಲ. ಇನ್ನ ಕೆಳಗಡೆನೂ ಏನಾದರೂ ಹಾಕೋಣ ಆಮೇಲೆ.
ಇಲ್ಲಿ ಎಲೆ, ಹಾ ಅದ್ ಹಾಕಿದ್ರೆ ಏ 1XL ತಗೋ, 1XL ತಗೋ, ಚೆನ್ನಾಗ್ ಕಾಣುತ್ತೆ.
ಎಲೆಗಳಿರುತ್ತಲ್ಲ, ಸೊ ಎಲೆಗಳು ಹಾಕ್ಬಿಡೋಣ. ಇನ್ನ ನೋಡಿ, ಇದು ತೋರಣ ಮಾಡಿದ್ದೀನಿ ನೋಡಿ. ಇಲ್ಲಿ ತೋರಣ ತರ ಹಾಕಿದ್ದೀನಿ. ಈಗ ಇನ್ನೂ ಎರಡು ಹೂವು ಬಿಟ್ಬಿಟ್ಟು ಇನ್ನ ಇಲ್ಲೊಂದು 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 ಸ್ವಲ್ಪ ಬಿಡ್ತೀನಿ. ಸೊ ನೋಡೋಣ.
ಇಲ್ಲಿ ಎಲೆ ಎಲೆ ಇಲ್ಲ, ಎಲೆ ಹಾಕ್ಬೇಕಲ್ಲ.
ಹಾ, ಹಾಕೋಣ ಹಾಕೋಣ.
ಎಲ್ಲಿ ನೋಡಿ
ಸ್ನೇಹಿತರೆ ನೋಡಿ, ಫೈನಲಿ ಆಯ್ತು. ಇದು ಸ್ವಲ್ಪ ಆಯ್ತು ಅಷ್ಟೇ. ಇನ್ನ ಇಲ್ಲೆಲ್ಲ ಟೇಬಲ್ಲು ಅದೆಲ್ಲ ಇಡಬೇಕು. ಸೊ ಅದಕ್ಕಿಂತ ಮೇನ್ ಕೆಲಸ ಏನು ಅಂತಂದ್ರೆ ಇವಾಗ ಇಲ್ಲಿ ಆಗಿರೋ ಒಂದು <laughs> ಇದನ್ನ ಕ್ಲೀನ್ ಮಾಡಬೇಕು.
ಕ್ಲೀನಿಂಗ್
ಇಲ್ಲಿ ಕೆಳಗಡೆ ಸ್ವಲ್ಪ ಗ್ಯಾಪ್ ಆಗೋಯ್ತು, ಬಟ್ ಪರವಾಗಿಲ್ಲ. ಇಲ್ಲಿ ಟೇಬಲ್ಲು ಅದು ಇದು ಇಡ್ತಾರಲ್ವಾ ಚೇರು, ಸೊ ಚೆನ್ನಾಗಿ ಕಾಣುತ್ತೆ.
ಇಲ್ಲ ಚೆನ್ನಾಗ್ ಅದೇನ್ ಇದಾಗಲ್ಲ ಬಿಡು.
ಹಾ, ಇಲ್ಲೆಲ್ಲ ನೋಡಿ ಫುಲ್ಲು ಇಲ್ಲಿ ಗಲೀಜು ಮಾಡಿ ಇಟ್ಟಿದ್ದೀವಿ ಇವಾಗ.
ಸೂಪರ್ ಆಗಿ ಮಾಡಿದಿಮ್ಮ.
ನಯನ ನಯನ ಈಗ ನಿಂದೆ ಕೆಲಸ ಇರೋದು.
ಇವತ್ತು ನನ್ನ ಅಣ್ಣನ ಮಗಳು ಹಾಫ್ ಸ್ಯಾರಿ ಫಂಕ್ಷನ್. ಎಲ್ಲ ಹೆಣ್ಮಕ್ಳು ಸೇರಿ ಗಂಗೆ ಪೂಜೆ ಮಾಡೋಕೆ ಅಂತ ಹೋದ್ವಿ. ಅಲ್ಲಿ ಎಲ್ರ ಕೈಗೆ ಕಂಕಣ ಕಟ್ಟಿದ್ಮೇಲೆ ಗಂಗೆ ಪೂಜೆ ಮುಗಿಸಿ ಗಂಗೆನ ಮನೆಗೆ ತಗೊಂಡು ಹೋದ್ವಿ. ಕೊನೆಗೆ ಎಲ್ಲರೂ ಸೇರಿ ಫಂಕ್ಷನ್ನ ಖುಷಿ ಖುಷಿಯಾಗಿ ಮುಗಿಸಿದ್ವಿ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಬಾಯ್.